ಸಾಧನೆಯ ಬಗ್ಗೆ ಕೆಲವು ಮಹತ್ವದ ಮಾತುಗಳು. ಸಾಧನೆ ಎಂದರೆ ಕನಸು ನಿಜಗೊಳಿಸಿದ ಕ್ಷಣ. ಪ್ರಯತ್ನ ಇರುವಲ್ಲಿ ಸಾಧನೆ ಅನಿವಾರ್ಯ. ಕಷ್ಟಪಟ್ಟು ಗಳಿಸಿದ ಸಾಧನೆಯ ಸಿಹಿ ಬೇರೆ. ಸಾಧನೆಗೆ ಶ್ರಮ, ಶಿಸ್ತಿನ ಪಯಣ ಬೇಕು. ಸಾಧನೆಗೆ ಏನೇ ಅಡ್ಡಿ ಬಂದರೂ ಹೆಜ್ಜೆ ನಿಲ್ಲಿಸಬೇಡಿ. ಸಾಧನೆಯ ಹಾದಿ ಕಂಟಕಗಳಿಂದ ತುಂಬಿರುತ್ತದೆ. ಸಾಧನೆ ನಿಮ್ಮ ಮಾತಲ್ಲ, ನಿಮ್ಮ ಕೆಲಸ ಹೇಳುವುದು. ಸಾಧನೆ ಪಡೆಯಲು ಧೈರ್ಯ ಮತ್ತು ದೃಢ ನಂಬಿಕೆ ಅಗತ್ಯ. ಸಾಧನೆ ಸಣ್ಣ ಸಣ್ಣ ಯಶಸ್ಸಿನ ಸಂಗ್ರಹ. ಸಾಧನೆ ನಿಮ್ಮ ಕನಸುಗಳ ಪ್ರತಿಬಿಂಬ. ಶ್ರಮವಿಲ್ಲದೆ ಸಾಧನೆ ಕನಸಷ್ಟೆ. ಸಾಧನೆ ಅಹಂಕಾರಕ್ಕೆ ಅಲ್ಲ, ಪ್ರೇರಣೆಗೆ ಬಳಸಿಕೊಳ್ಳಿ. ಸಾಧನೆ ಗುರಿ ಮುಟ್ಟಿದಾಗಲೂ ಹೊಸ ಗುರಿಗಳನ್ನು ಕೊಡುತ್ತದೆ. ಸಾಧನೆಗೆ ಸಲಹೆ ಬೇಕು, ಆದರೆ ನಡೆ ನಿಮ್ಮದೇ. ಸಾಧನೆ ನಿಮ್ಮ ಜೀವನದ ಬೆಳಕು. ಸಾಧನೆ ಎಂದರೆ ಪ್ರಯತ್ನಕ್ಕೆ ಸಿಕ್ಕ ಪ್ರತಿಫಲ. ಸಾಧನೆ ಮನುಷ್ಯನ ವ್ಯಕ್ತಿತ್ವದ ಕನ್ನಡಕ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಹೊಸದು ತಿಳಿದುಕೊಳ್ಳಲು ಸಿಕ್ಕಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.